ನಮಸ್ಕಾರ ವೀಕ್ಷಕರೇ, ನಾ Vaibhav Patil. ವೀಕ್ಷಕರೇ, ನಿನ್ನೆ ಮತ್ತು ಇವತ್ತು ಆಟೋಮೊಬೈಲ್ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳು ಭಾಳ ಬಿದ್ದು. ನಾನು ಇವತ್ತಿನ ಈ ವಿಡಿಯೋನಾಗ ಯಾಕೆ ಆಟೋಮೊಬೈಲ್ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬೀಳತ್ತಾವ, ಅದರಿಂದ ಮೇನ್ ರೀಸನ್ ಏನೈತೆ ಅಂತ ಎಲ್ಲ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ಭಾಳ ಸರಳವಾಗಿ ನಾವು ತಿಳ್ಕೊಳ್ಳೋಣ. ಅನಾನ ವೀಕ್ಷಕರೇ, ಈ ವಿಡಿಯೋನ ಒಟ್ಟ ಸ್ಕಿಪ್ ಮಾಡಲ್ದ ಫುಲ್ ವಿಡಿಯೋನ ನೋಡ್ರಿ. ನೋಡ್ಬೋದು ವೀಕ್ಷಕರೇ, ನಿನ್ನೆ ಮತ್ತು ಇವತ್ತು ಟಾಟಾ ಮೋಟರ್ ಸ್ಟಾಕನ್ನು ಭಾಳ ಬಿತ್ತ. ನೋಡ್ಬೋದು, ಐದು ದಿನದಾಗ totally four point seven zero percentage ಬಿದ್ದೈತಿ. ಮಹೇಂದ್ರ ಸ್ಟಾಕು ನೋಡ್ಬೋದು ನೀವು, ಎಮ್ ಅಂಡ್ ಎಮ್ ಸ್ಟಾಕ್ ಇವತ್ತು ಒಂದೇ ದಿನ two point six three percentage ಬಿದ್ದೈತಿ. ಮತ್ತು ಐದು ದಿನದ್ನಾಗ ನೋಡ್ಬೋದು three point two three percentage ಬಿದ್ದೈತಿ. ವೀಕ್ಷಕರೇ, ಟೋಟಲ್ ನಿಫ್ಟಿ ಆಟೋ ಇಂಡೆಕ್ಸ್ ನೋಡ್ಬೋದು ನೀವು, ಇವತ್ತು ಒಂದಿನ ಒನ್ ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ. ಐದು ದಿನದ್ನಾಗ two point two six percentage ಬಿದ್ದೈತಿ. ವೀಕ್ಷಕರೇ, ಈ ಥರ ಆಟೋ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳು ಈ ಥರ ಬೀಳಾಕ್ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ trump ಅವರ. ವೀಕ್ಷಕರೇ, ಏನು ಮಾಡಿರಂತಂದ್ರೆ ನಿನ್ನೆ ಡೊನಾಲ್ಡ್ trump ಅವರ ಯಾವ್ಯಾವ ಯು ಎಸ್ ಎಗೆ ಕಾರ್ಗಳು ಇಂಪೋರ್ಟ್ ಆಗ್ತಾವಲ್ಲ ರೀ, ಅವೆಲ್ಲ ಇಂಪೋರ್ಟಿಗೆ ಇಪ್ಪತ್ತೈದು ಪರ್ಸೆಂಟೇಜ್ tariff ಹಚ್ಬಿಟ್ರ. ವೀಕ್ಷಕರೇ, ಇದು ನಮ್ಮ ದೇಶದ ಎಲ್ಲ ಕಂಪ್ನಿಗಳಿಗೆ ಕೆಟ್ಟ ಪರಿಣಾಮ ಬಿದ್ದಿಲ್ಲ, ಬಟ್ ಟಾಟಾ ಮೋಟರ್ಸ್ಗೆ ಭಾಳ ಕೆಟ್ಟ ಪರಿಣಾಮ ಬಿದ್ದೈತಿ. ಯಾಕಂತಂದ್ರೆ ಹೆಚ್ಚು ಎಕ್ಸ್ಪೋರ್ಟ್ ಟಾಟಾ ಮೋಟರ್ಸನ್ನ ಮಾಡ್ತೈತ್ರಿ ನಮ್ಮ ದೇಶನಾಗ. ಅತ್ರಾಗ್ರಿ ಅವರು ನಿಮಗೆ ಗುರ್ತೈತಿ, ಜಾಗ್ವಾರ್ ಮತ್ತು ಲ್ಯಾಂಡ್ ರೋವರ್ ಎಲ್ಲ ಜಗತ್ನಾಗ ಭಾಳ ಫೇಮಸ್ ಇದಾವೆ ಕಾರ್ಗಳು. ಅತ್ರಾಗ್ರೆ ಜಾಗ್ವಾರ್ದ್ರೆ ಸೇಲ್ಸ ಬರವತ್ತ, ಅವು ಗಾಡಿಗಳಿಗೆ ಮ್ಯಾನುಫ್ಯಾಕ್ಚರಿಂಗ್ ಮಾಡುವಲ್ರ, ಸದ್ಯ ಪಾಸ್ ಮಾಡ್ಯಾರ ಒಂದು ವರ್ಷ ಸಂಬಂಧ. ಇದೇನು ರೇಂಜ್ ರೋವರ್ ಇತ್ತು ವೀಕ್ಷಕರೇ, ಇದು ರೇಂಜ್ ರೋವರ್ ಎಲ್ಲರೂ ತೊಗೊಳತ್ತೀರ, ಬಟ್ ಅತ್ರಾಗೂ ಏನಾಯ್ತಂತಂದ್ರೆ ಡೊನಾಲ್ಡ್ trump ಅವರ ಇಪ್ಪತ್ತೈದು ಪರ್ಸೆಂಟೇಜ್ tariff ಹಚ್ಬಿಟ್ರ. ಈಗ ಯು ಎಸ್ ಎನ್ಯಾಗ ರೇಂಜ್ ರೋವರ್ ವೀಕ್ಷಕರು ಇಪ್ಪತ್ತೈದು ಪರ್ಸೆಂಟ್ ತುಟ್ಟಿ ಆಗ್ತೈತಿ, ಯಾವುದೇ ಬೇರೆ ದೇಶದಿಂದ ಯು ಎಸ್ದವ್ರು ಏನ್ರಿ ಇಂಪೋರ್ಟ್ ಮಾಡ್ಕೊಂಡ್ರ. ಅದ ಕಾರಣ ವೀಕ್ಷಕರೇ, ತುಟ್ಟಿ ಆಗೋದ್ರಿಂದ ಗಾಡಿ ಯಾರೂ ತೊಗೊಳಂಗಿಲ್ಲ. ಯಾಕಂದ್ರೆ ವಿಚಾರ ಮಾಡ್ತಾರ, ಸುಮ್ಮ ಇಪ್ಪತ್ತೈದು ಪರ್ಸೆಂಟೇಜ್ ಕೊಡ್ಬೇಕಲ್ಲ, ಅದ ಕಾರಣ ಯಾವುದೇ ಲೋಕಲ್ ಕಂಪ್ನಿದು ಕಾರ್ ತೊಗೊಳೋಣ ಹಂಗೆ ಹಿಂಗಂತ ಯು ಎಸ್ ಎ ಜನರೂ ಯೋಚನೆ ಮಾಡ್ತಾರೆ. ಅದ ಕಾರಣ ಸೇಲ್ಸನ್ನು ವೀಕ್ಷಕರಿಗೆ ಬೀಳೋ ಚಾನ್ಸಸ್ ಐತಿ. ಆಲ್ರೆಡಿ ಆಟೋಮೊಬೈಲ್ ಸೆಕ್ಟರ್ದ ಎಲ್ಲ ಸೇಲ್ಸ್ ಮೊದ್ಲ ಡೌನ್ ಇದಾವ ಆರು ಏಳು ತಿಂಗಳ ನೀವು ನೋಡಿರ್ಬೋದ. ಅದ್ರಾಗ ಇದು ಒಂದು ನ್ಯೂಸ್ ಬಂತ, ಅದ ಕಾರಣ ವೀಕ್ಷಕರೇ ಆಟೋ ಸೆಕ್ಟರ್ದು ಸ್ಟಾಕ್ಗಳು ಈ ಥರ ಬಿದ್ದು ಅಂತ ಅನ್ಬೋದ. ಅದ್ರಾಗ್ರೆ ಟಾಟಾ ಮೋಟರ್ಸ್ಗೆ ಭಾಳ ಕೆಟ್ಟ ಪೆಟ್ಟು ಬಿದ್ದೈತಿ. ವೀಕ್ಷಕರೇ ನೋಡ್ಬೋದ, ಮಹೇಂದ್ರ ಆ್ಯಂಡ್ ಮಹೇಂದ್ರನು ಇವತ್ತು ನೋಡ್ಬೋದು ನೀವು ಎಷ್ಟು ಬಿದ್ದೈತೆ ಅಂತಂದ್ರೆ ಎರಡು ಪರ್ಸೆಂಟ್ಗಿಂತ ಹೆಚ್ಚು ಬಿದ್ದೈತಿ, two point six three percentage ಬಿದ್ದೈತಿ. ಮಹೇಂದ್ರ ಆ್ಯಂಡ್ ಮಹೇಂದ್ರ ಯಾಕೆ ಬಿತ್ತಂತಂದ್ರೆ ಮಹೇಂದ್ರ ಆ್ಯಂಡ್ ಹೆಚ್ಚು ವೀಕ್ಷಕರೇ ಬೇರೆ ದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡಂಗಿಲ್ಲ. ಅಂದ್ರೂ ಯಾಕೆ ಬಿತ್ತಂತಂದ್ರೆ ಚೈನೀಸ್ದು ಏನು ಬಿ I D company ಐತ್ಲ ರೀ ವೀಕ್ಷಕರೇ, ಅದು ಕಾರ್ ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತೈತಿ. ಅದು ಅದ ಇ ವಿನಾಗ ಭಾಳ ವೀಕ್ಷಕರೇ ಮುಂದುವರ್ದೈತೆ ಆ ಕಂಪ್ನಿ. ಟೆಸ್ಲಾಗನ್ನು ಡೈರೆಕ್ಟ್ ಕಾಂಪಿಟೇಷನ್ ಕೊಡ್ತೈತಿ. ದುಬೈನಾಗ ಮತ್ತು ಬೇರೆ ಬೇರೆ ದೇಶನಾಗ ಈಗ ಬಿ I D ಕಾರ್ಗಳು ಕಾಣತ್ತಾವ. ನಮ್ಮ ದೇಶನಾಗ ಒಂದೆರಡು ಒಂದೆರಡು ಕಾರ್ಗಳು ಕಾಣ್ತಿರ್ತಾವ ಬಿ I D. ವೀಕ್ಷಕರೇ, ಅವರ ಬಿ I ಡಿದು ಒಂದು ವಾರ ಹಿಂದೆನೂ ನ್ಯೂಸ್ ಬಂದಿತ್ತ. ಅದೇನಂತಂದ್ರೆ ಅವ್ರದ್ದೇನು ಒಂದು ಕಾರ್ ಐತಂತ, ಆ ಕಾರ್ ಐದು ನಿಮಿಷನಾಗ ಹಂಡ್ರೆಡ್ ಪರ್ಸೆಂಟ್ ಚಾರ್ಜಿಂಗ್ ಫುಲ್ ಆಗ್ತೈತಂತ. ಇ ವಿ ಕಾರ್ಗಳದ್ದು ವೀಕ್ಷಕರೇ ಡಿಸ್ಅಡ್ವಾಂಟೇಜ್ ಏನಂತೇವಂತಂದ್ರೆ ಚಾರ್ಜ್ ಆಗಕ್ಕೆ ಭಾಳ ಟೈಮ್ ತೊಗೋತೈತಿ, ಅನ್ನೋ ಉಪಯೋಗ ಇಲ್ಲ ಹಂಗಿಲ್ಲ ಅಂತೇವಿ. But B Y D company ಏನು ಮಾಡಿತ್ತಂದ್ರೆ ಮೊನ್ನೆ ಒಂದು ವಾರ ಹಿಂದೆ ಐದು ನಿಮಿಷನಾಗ ಅವ್ರ ಕಾರ ಫುಲ್ ಹಂಡ್ರೆಡ್ ಪರ್ಸೆಂಟ್ ಚಾರ್ಜ್ ಆಗೋಂಗ ಮಾಡಿತ್ತು ವೀಕ್ಷಕರೇ. ಅದ ಕಾರಣ ವೀಕ್ಷಕರೇ, ಅದು ಅಂದರೆ ಟೆನ್ಷನ್ ಆತ ನಮ್ಮ ದೇಶದ ಎಲ್ಲ ಕಂಪ್ನಿಗಳೊಳಗೆ. ಮತ್ತೊಂದು ಏನಂತಂದ್ರೆ ಬಿ ವೈ ಡಿ ಕಂಪ್ನಿಯವ್ರು ಒಂದು ಹೇಳಿಕೆ ಕೊಟ್ರ, ಅದೇನಂತಂದ್ರೆ ಹೈದರಾಬಾದ್ ಕಡೆ ಒಂದು ಕಾರ್ ಮ್ಯಾನುಫ್ಯಾಕ್ಚರಿಂಗ್ದ ಫೆಸಿಲಿಟಿಯನ್ನ ನಿರ್ಮಾಣ ಮಾಡೋದ್ರ ಬಗ್ಗೆ ಬಿ ವೈ ಡಿ ಕಂಪ್ನಿ ಯೋಚನೆ ಮಾಡತೈತ ಅಂತ ಒಂದು ಹೇಳಿಕೆ ಕೊಟ್ಟಿತ್ತ ವೀಕ್ಷಕರೇ. ಇದೇನ್ರಿ ನ್ಯೂಸ್ ಖರೇನ ಆತ? ಅದ ಥರ ಏನ್ರಿ B Y D company Hyderabad ಕಡೆ ಏನ್ರಿ ಮ್ಯಾನುಫ್ಯಾಕ್ಚರಿಂಗ್ ಫೆಸಿಲಿಟಿಯನ್ನ ಅಲ್ಲಿ ನಿರ್ಮಾಣ ಮಾಡಿತ್ತ, ಅಲ್ಲಿ ಏನ್ರಿ ವೀಕ್ಷಕರೇ ಕಾರ್ಗಳನ್ನ ಮ್ಯಾನುಫ್ಯಾಕ್ಚರಿಂಗ್ ಮಾಡಿತ್ತಂತಂದ್ರೆ ನಮ್ಮ ಇಂಡಿಯಾದ ಆಟೋಮೊಬೈಲ್ ಸೆಕ್ಟರ್ದು ಎಲ್ಲ ಸ್ಟಾಕ್ಗೊಳಗೆ ಒಂದು ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತ್ರಿ. ಯಾಕಂತಂದ್ರೆ ಬಿ ವೈ ಡಿದು ಏನಂತಂದ್ರೆ ಒಂದು ವೀಕ್ಷಕರಿಗೆ ಚಲೋ ಫ್ಯೂಚರ್ ಏನಂತಂದ್ರೆ ಅವ್ರ ಕಾರ್ಗಳದ ಭಾಳ ಕಡಿಮೆ ಪ್ರೈಸ್ನಾಗ ಭಾಳ ಎಲ್ಲ ಫ್ಯೂಚರ್ ಕೊಟ್ಟು ಬಿಡ್ತಾರೆ ರೀ. ಆದ ಕಾರಣ ಇಂಡಿಯನ್ ಯೂಸರ್ಸ್ಗೂ ಅದ ಬೇಕಾಗಿರ್ತೈತಿ, ನೀವು ನೋಡಿರ್ಬೋದು. ಆದ ಕಾರಣ ನಮ್ಮ ದೇಶನಾಗ ಚೈನೀಸ್ ಫೋನ್ಗಳು ಭಾಳ ಫೇಮಸ್ ಇದಾವೆ. ಚೈನೀಸ್ ಫೋನ್ಗಳು ಏನಂತಂದ್ರೆ ರಿಯಲ್ಮಿ, ರೆಡ್ಮಿ ಅವೆಲ್ಲ ಏನಂತಂದ್ರೆ ವೀಕ್ಷಕರೇ ಭಾಳ ಕಡಿಮೆ ಬೆಲೆನಾಗ ಭಾಳ ಫ್ಯೂಚರ್ ಕೊಟ್ಬಿಡ್ತಾರೆ. ಅದ ಕಾರಣ ಬಿ ವೈ ಡಿ ಕಂಪ್ನಿನೂ ಅದೇ ಥರನೇ ಐತಿ ವೀಕ್ಷಕರೇ. ಅದೇ ಥರ ಏನ್ರಿ ಹೈದ್ರಾಬಾದ್ನಾಗ ಫ್ಯಾಕ್ಟ್ರಿನ ನಿರ್ಮಾಣ ಮಾಡಿ ಇಂಡಿಯಾನಾಗ ಅವ್ರ ಕಾರ್ಗಳು ಸೆಲ್ ಮಾಡಕ್ಕೆ ಸ್ಟಾರ್ಟ್ ಮಾಡ್ರ ಅಂತಂದ್ರೆ ನಮ್ಮ ದೇಶದ ಎಲ್ಲ ಕಂಪ್ನಿಗಳ್ಗೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ಯಾಕಂತಂದ್ರೆ ವೀಕ್ಷಕರವ್ರ ಕಡಿಮೆ ಬೆಲೆನಾಗ ಕೊಡ್ತಾರೆ, ನಮ್ಮ ದೇಶದವ್ರು ಕಡಿಮೆ ಬೆಲೆನಾಗ ಅಷ್ಟ ಬೆಲೆನಾಗ ಮಾರ್ಬೋದು ಕಾರ, ಬಟ್ ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆಗ್ತೈತಿ. ಪ್ರಾಫಿಟ್ ಮಾರ್ಜಿನ್ ಕಡಿಮೆ ಆತಂತಂದ್ರೆ ಕಂಪ್ನಿದ ರೆವೆನ್ಯೂ ಕಡಿಮೆ ಆಗ್ತೈತಿ. ಕಂಪ್ನಿದ ರೆವೆನ್ಯೂ ಕಡಿಮೆ ಆತಂತಂದ್ರೆ ಸ್ಟಾಕ್ ಪ್ರೈಸಿಗೆ ಭಾಳ ಕೆಟ್ಟ ಪರಿಣಾಮ ಬೀಳ್ತೈತಿ. ಅದ ಕಾರಣ ವೀಕ್ಷಕರೇ, ಹಾಗೇನು ಅಷ್ಟು ಆಗೋದು ಈಸಿ ಇಲ್ಲ. ಅವ್ರ B Y D company Chinese company ಇಂಡಿಯಾನಾಗ ಬಂದು ಫ್ಯಾಕ್ಟ್ರಿಯನ್ನು ಹಚ್ಚಿ ಕಾರನ್ನು ಸೆಲ್ ಮಾಡೋದು ಅಷ್ಟೇನು ಈಸಿ ಇಲ್ಲ. ಭಾಳ ಪರ್ಮಿಷನ್ ತೊಗೋಬೇಕಾ, ಇದು ತೊಗೋಬೇಕಾ, ನಮ್ಮ ಇಂಡಿಯನ್ ಗೌರ್ಮೆಂಟಿದ್ದು ಸಪೋರ್ಟ್ ಬೇಕಾ, ಅದೆಲ್ಲ ಸಿಗ್ತೈತೋ ಇಲ್ಲೋ ನೋಡ್ಬೇಕಾ. ಯಾಕಂದ್ರೆ ಸದ್ಯ ಇನ್ನು ಟೆಸ್ಲಾಗ ಸಿಕ್ಕಿರ್ಕ್ಲೆ ಐತೆ, ಈಗ ಬರೋದ್ರ ಬಗ್ಗೆ ಟೆಸ್ಲಾ ಯೋಚನೆ ಮಾಡತೈತಿ, ಈಗ ಬರೋರಿದ್ದಾರೆ ಅವ್ರ. ಈಗ ಬಿ ವೈ ಡಿ ಕಂಪ್ನಿ ಈಗ ಹೇಳ್ತಿ, ಬಟ್ ವೀಕ್ಷಕರೇ ಅವ್ರು ಬರೋ ತನಕ ಎಷ್ಟು ಆಗ್ತೈತಿ ದಿನಗಳು ಗೊತ್ತಿಲ್ಲ. ಅಂದ್ರೂ ನಾವೇನು ಮಾಡ್ಬೇಕಂತಂದ್ರೆ ಇವೆಲ್ಲ ಆಟೋಮೊಬೈಲ್ ಸೆಕ್ಟರ್ದು ಸ್ಟಾಕ್ಗಳು ಏನ್ರೆ ಕಡಿಮೆ ಬೆಲೆನಾಗ ಸಿಕ್ಕಿತ್ತಂತಂದ್ರೆ ನಮಗೆ ಒಂದು ಚಲೋ ವ್ಯಾಲ್ಯೂಯೇಷನ್ ಸಿಕ್ಕಿತ್ತಂತಂದ್ರೆ ಬಾಯ್ ಮಾಡೋದ್ರ ಬಗ್ಗೆ ಯೋಚನೆ ಮಾಡ್ಬೇಕು. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇದೈತೆಲ್ಲ ನ್ಯೂಸ. ಒಂದು ಡಿಸ್ಕ್ಲೇಮರ್ ಕೊಡ್ತೇನೆ, ನಾ SEBI registered financial adviser ಇಲ್ಲ, ನಾನು ಇದು ಬಾಯ್ ಸೆಲ್ ರೆಕಮೆಂಡೇಶನ್ ಇಲ್ಲ ಐತೆ, ಇದು ಬರೀ ಒಂದು ಎಜುಕೇಷನ್ ಪರ್ಪಸ್ ಸಂಬಂಧ ಇತ್ತ. ತೇತ್ರಿ ವೀಕ್ಷಕರೇ ವೀಕ್ಷಕರೇ ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಶೇರ್ ಮಾರ್ಕೆಟ್ ರಿಲೇಟೆಡ್ ಕನ್ನಡ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.